ಶುಭೋದಯ ಮಾವ, ಎದ್ರಾ? ಕಾಫಿ ತರಲ ಮಾವ? ಏನು ಮಾವ, ಬೆಳಬೆಳಗ್ಗೆ ಇಬ್ಬರು ಎದ್ದಿದ್ದೀರಿ ಚಳೀಲಿ? ಎಷ್ಟು ಚೆನ್ನಾಗಿದೆ ವಾತಾವರಣ, ಸೂರ್ಯ ಹುಟ್ಟೋದನ್ನ ನೋಡೋಕ್ಕೆ ಒಂದು ಖುಷಿ ಮಾವ. ಆ ಸೊಸೆ, ಕಾಫಿ ತಗೊಂಬ. ಚಳೀಲಿ ಕಾಫಿ ಕುಡಿತಾ ಇದ್ರೆ ಸಖತ್ತಾಗಿರುತ್ತೆ ಕಣವ್ವ. ನಮ್ಮ ಹಳ್ಳಿ ಕಡೆ ಎಲ್ಲ ಇಷ್ಟೇ ಕಣವ್ವ, ಇಷ್ಟು ಬೇಗನೆ ಎದ್ದೇಳೋದು ನಾವು. ಬೇಗ ಎದ್ದು ನೆಲ ಒರೆಸಿ, ಬಾಗಿಲಿಗೆ ರಂಗೋಲಿ ಹಾಕಿ, ಹಾಗೆ ಎಮ್ಮೆ ಕರು ದನ ಕುರಿ ಮರಿಗಳನ್ನೆಲ್ಲ ಹೊರಗಡೆ ಬಿಡಬೇಕಲ್ಲವ. ನಾವು ಪಡ್ಕೊಂಬಂದಿಲ್ಲ ಕಣವ್ವ. ಎಂಟು ಗಂಟೆ ತನಕ ಮಲ್ಕೊಳೋದು ನಮ್ಗೆ ಅದು ಆಗಿ ಬರೋದು ಇಲ್ಲ ಕಣವ್ವ. ನಾವು ಹೊತ್ತು ಮುಂಚೆ ಎದ್ದು ಬೆಳಗಿನ ಜಾವನೇನ ದನ ಕರ ಕುರಿ ಎಲ್ಲ ಹೊರಗಡೆ ಬಿಟ್ಟು ಸಗಣಿನೆಲ್ಲ ಎತ್ತಾಕಿ ಆಮೇಲೆ ಕಾಫಿ ಕುಡಿತೀವಿ ಕಣವ್ವ. ಎಲ್ಲವ ಅವನು ಎದ್ದಿಲ್ವನವ? ಏನು ಇಷ್ಟು ದೊಡ್ಡನಾದ್ರೂ ಅಪ್ಪ ಅಮ್ಮನ ಕೆಲಸ ಮಾಡಲಿ ಅಂತಲೇ ಇರ್ತಾನೆ ಹೊರತು ಈಗಾದ್ರೂ ಅಪ್ಪಂಗೆ ಅಮ್ಮಂಗೆ ಹೆಲ್ಪ್ ಮಾಡೋಣ ಅನ್ನಲ್ವಲ್ಲ ನಿಮ್ಮ ಮಗ. ಹಂಗೆ ಮನೆ ಕಡೆ ನೀನನ್ನೇ ಎಬ್ಬಿಸೋದು ಬೇಡವೇನವ?
ಅಯ್ಯೋ ಹೋಗ್ಲಿ ಬಿಡ್ರಿ, ಮಗ ಮನೆ ಕಂಡವನೇ, ನೀನು ಏನ್ರಿ ಮಗನ ಮೇಲೆ ಉರ್ದುರ್ದು ಬೀಳ್ತೀಯಾ? ಅಯ್ಯೋ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಲಿ ಬಿಡು. ನಾವಂತೂ ಪಡ್ಕೊಂಬಂದಿಲ್ಲ ಅಂದರೆ ಆ ಮಗನೂ ನಮ್ಮಂಗೆ ಅಲಿಬೇಕು ಅಂತ ಯಾವಿದು ಬಿಡು, ಮಲ್ಕೊಂಡ್ಲಿ.
ಈ ಸುಮ್ಮನಿರೇ ನೀನು, ಹಿಂಗೆ ಕಣೆ ಮುದ್ಸಿ ಮುದ್ಸಿ ಈ ಲೆವೆಲಿಗೆ ತಗೊಂಬಂದಿರೋದು ಅವನ್ನ. ಏನು ಏನು ಇನ್ನೂ ಸಣ್ಣ ಹುಡುಗನೇನಿ? ಮದುವೆ ಆಗಿ ಅವನೇ ನಮ್ಮ ಮುಂದೆ ಅವಂದೇ ಅಲ್ವೇನೆ ಎಲ್ಲ ನೋಡ್ಕೊಳೋ ಜವಾಬ್ದಾರಿ, ನಾವೇ ಇರ್ತೀವೇನಿ? ಹೌದು ಮಾವ, ಅತ್ತೆ ಹೇಳೋದೇ ಸರಿ. ಎಬ್ರಿಸ್ತೀನಿ ಇರಿ, ನಿಮಗೂ ಸ್ವಲ್ಪ ಸಹಾಯ ಆದಂಗೆ ಆಗುತ್ತೆ. ಸರಿ ಮಾವ, ಕೂತ್ಕೊಂಡಿರಿ, ನಾನು ಹೋಗಿ ಅತ್ತೆಗೂ ನಿಮಗೂ ಕಾಫಿ ಮಾಡಿಕೊಂಡು ಅವರನ್ನು ಎಬ್ಬಿಸ್ಬಿಟ್ಟು ಕಾಫಿ ಕೊಟ್ಟು ಬರ್ತೀನಿ.
ಅಲ್ಲ ಕಣ್ ಪುಟ್ರಂಗಜ್ಜ, ಹೆಂಗೋ ಒಳ್ಳೆ ಸೊಸೆನೇ ಸಿಕ್ಕಿವಳೆ ಕಣ್ರಿ. ಒಳ್ಳೆ ಟೈಮಿಗೆ ಸರಿಯಾಗಿ ಎದ್ದೇಳ್ತಾಳೆ, ಎಲ್ಲ ಮನೆ ಕೆಲಸನೂ ಮಾಡ್ಕೊತಾಳೆ, ಅತ್ತೆ ಮಾವನು ಚೆನ್ನಾಗಿ ಗಮನಿಸ್ಕೊಂತಾಳೆ. ಹೆಂಗೋ ಬಿಡ್ರಿ, ನಾವು ಮಾಡಿದ ಪುಣ್ಯ ಆತ.
ಹೌದು ಕಣೆ ಲಸ್ಮ, ಹೆಂಗೋ ದೇವರು ಕಷ್ಟ ಕೊಟ್ರು ಒಳ್ಳೆ ಸೊಸೆ ಕೊಟ್ಟನ್ ಬಿಡೆ. ನಾಲ್ಕು ಜನ ಒಳ್ಳೆಳು ಅಂದರೆ ಸಾಕಷ್ಟೇ ನಮಗೆ. ನಮಗೇನೇನು ಜಾಸ್ತಿ ಬೇಡವ. ನಮ್ಮ ಮನೆ ಚೆನ್ನಾಗಿ ನೋಡ್ಕೊಂಡು ನಾವೇನು ಒಂದಿಷ್ಟು ಮುದ್ದೆ ಮಾಡಿ ಒಂದಿಷ್ಟು ಊಟ ಹಾಕಿದ್ರೆ ಸಾಕಪ್ಪ, ನಮಗೇನು ಜಾಸ್ತಿ ಬೇಡ ಕಣೆ. ನನ್ನ ಮಗ ಸೊಸೆ ಚೆನ್ನಾಗಿದ್ರೆ ಅಷ್ಟೇ ಸಾಕು ನಮಗೆ.
ಪುಟ್ರಂಗ ಮಾವೋ, ಪುಟ್ರಂಗ ಮಾವೋ, ಲಸ್ಮಜ್ಜಿನ ಕರ್ಕೊಂಡು ಟೀ ಕುಡಿ ಬರ್ರಿ, ನಮ್ಮ ಮನೆಗಲ್ಲೇ ಟೀ ಆಗೈತೆ. ಅಯ್ಯೋ ಬೇಡ ಕಣ್ ಸುಧಾ, ನಮ್ಮ ಮನೆಯವಳು ಟೀ ಮಾಡ್ಕೊಂಬರ್ತೀನಿ, ಕೂತ್ಕೊಳ್ರಿ ಮಾವ ಅತ್ತೆ ಅಂತ ಇಲ್ಲಿ ಕುಂಡ್ರಿಸೋಗರ್ ಕಣಮ್ಮ, ಸುಮ್ಮನೆ ವೇಸ್ಟ್ ಆಗ್ತೈತೆ ಕಣೆ. ಬಿಡೆ ಅತ್ತ, ಆಮೇಲೆ ಬರ್ತೀನಿ, ಅಡುಗೆಲ್ಲ ಹಾಕೊಂಡು ಹಂಗೆ ಕುಡ್ದು ಬರ್ತೀನಿ ಕಣೆ. ಹೌದೇನತ್ತೆ? ಸರಿ ಕಣತ್ತೆ, ಬಿಸಿ ಮಾಡು, ಆಮೇಲೆ ಕೊಡ್ತೀನಿ. ಸರಿ, ಅಲ್ಲೇ ಕುಡಿದ್ಬಿಟ್ಟು ಬನ್ನಿ.
ನಮ್ಮ ತಮ್ಮನ ಸೊಸೆನೂ ಹಂಗೆ ಕಣೆ, ನಮ್ಮ ಸೊಸೆ ಹಂಗೇನೆ, ತುಂಬ ಒಳ್ಳೆ ಹುಡುಗಿ. ಅವರು ಅದೃಷ್ಟ ಮಾಡವ್ರೆ, ಎಷ್ಟು ಚೆನ್ನಾಗಿ ಭಾವಿಸ್ತಾಳೆ ನೋಡು, ಅದೇ ಅಲ್ವಾ ಬೇಕಾಗಿರೋದು.
ಹ್ಞೂ ಕಣ್ರಿ, ಚೆನ್ನಾಗಿ ಮಾತಾಡಿಸ್ತಾಳೆ ಆ ಮಗನು ನಮ್ಮಂಗೇನೇನೆ. ನಮ್ಮ ಮಗಿನಂಗೆ ಹೆಂಗೋ ಅವರು ಅದೃಷ್ಟ ಮಾಡೋರು ಬಿಡು, ಏನು ಹೊತ್ಕೊಂಡೋಗೋದೈತೆ, ಚೆನ್ನಾಗಿ ಭಾವಿಸಿ ಕರಿಯೋದ್ರಾಗೈತಲ್ವಾ.